Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಭವಾನಿ ಕಿಚನ್ಸಿಂದ. ನಾನು ಭವಾನಿ. ಇವತ್ತಿನ ರೆಸಿಪಿಯಲ್ಲಿ ತುಂಬ ಟೇಸ್ಟಾಗಿ ವೆರೈಟಿಯಾಗಿ ದೋಸೆ ಹೇಗೆ ಮಾಡೋದು ಅಂತ ನೋಡ್ಕೊಳೋಣ. ಈ ಥರ ದೋಸೆ ನೀವು ಮೊದಲಿಗೆ ಮಾಡಿರ್ತಾರ ಇಲ್ವೋ ಗೊತ್ತಿಲ್ಲ, ಆದರೆ ಈ ಥರ ತುಂಬ ಟೇಸ್ಟಾಗಿರುತ್ತೆ. ಮೊದಲಿಗೆ ಮನೆಯಲ್ಲಿ ದೋಸೆ ಹಸಿಟ್ಟು ಇದ್ದೇ ಇರುತ್ತೆ. ದೋಸೆ ಹಸಿಟ್ಟು ಒಂದು ಕಪ್ ಆಗೋಷ್ಟು 2 ಸ್ಪೂನು ಕಡಲೆ ಹಿಟ್ಟು, ಒಂದು ಈರುಳ್ಳಿ, ಒಂದು ಸ್ವಲ್ಪ ಕ್ಯಾರೆಟ್ನ ತುರ್ಕೊಂಡಿದ್ದೀನಿ, ಒಂದು ಅರ್ಧ ಕ್ಯಾಪ್ಸಿಕಮ್ನ ತುರ್ಕೊಂಡಿದ್ದೀನಿ, ಬೇಯಿಸಿರೋ ಆಲೂಗಡ್ಡೆ, ಬೇಯಿಸಿರೋ ಹಸಿ ಬಟಾಣಿ, 2 ಎಗ್ನ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ರುಚಿಗೆ ಬೇಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ. ಮೊದಲಿಗೆ 1 ಕಪ್ ಆಗೋಷ್ಟು ದೋಸೆ ಹಿಟ್ಟನ್ನ ಒಂದು ಬೌಲಿಗೆ ಹಾಕ್ಕೊಂಡು 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಗಂಟಿಲ್ಲದೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ಇದೆರಡು ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಗಂಟಿಲ್ದೇ ಇದನ್ನು ಬೀಟ್ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿ ಬೀಟ್ ಆಗಿದ ನಂತರ ಗ್ಯಾಸ್ ಮೇಲೆ ತವಾನ ಇಟ್ಟು ಬಿಸಿ ಮಾಡೋಕೆ ಇಟ್ಕೊಂಡು ತಕ್ಷಣಕ್ಕೆ ಹಾಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಯಾವಾಗಲೂ ದೋಸೆ ತಿಂದು ತಿಂದು ಬೋರ್ ಆಗಿರೋರಿಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟು ಈ ಥರ ಈಸಿಯಾಗಿ ಬೇಗನೆ ಮಾಡಿಕೊಟ್ರೆ ಅವ್ರು ಇಷ್ಟಪಟ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ದೋಸೆ. ಗ್ಯಾಸ್ ಮೇಲೆ ತವ ಇಟ್ಟು ಅದು ಬಿಸಿಯಾಗಿದ ನಂತರ ಸ್ವಲ್ಪ ಎಣ್ಣೆ ನೀರು ಚಿಮುಕಿಸಿ ದೋಸೆನ ತೆಳ್ಳಗೆ ಹಾಕ್ಕೋಬೇಕು. ಇದು ತೆಳ್ಳಗೆ ಹಾಕ್ಕೊಂಡಾದ್ಮೇಲೆ 2 ಸ್ಪೂನ್ ಎಣ್ಣೆನ ಇದಕ್ಕೆ ಹಾಕ್ಕೊಂಡು ಮೊದಲೇ ಮಾಡಿಟ್ಕೊಂಡಿರುವಂತಹ ಕೆಂಪು ಮೆಣಸಿನ್ಕಾಯಿ ಚಟ್ನಿನ ಇದಕ್ಕೆ ಹಾಕೋತಾ ಇದ್ದೀನಿ. ಇದಕ್ಕೆ ಉಪ್ಪನ್ನು ಹಾಕಿದ್ದೀನಿ, ಒಣಗಿದ ಮೆಣಸಿನ್ಕಾಯಿನೂ ಉಪ್ಪು ಹಾಕಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಮಸಾಲೆ ದೋಸೆ ಎಲ್ಲ ಮಾಡಿದಾಗ ಹಾಕ್ಕೊಂಡ್ರೆ. ಇದು ನೋಡೋಕ್ಕೆ ಟೊಮೆಟೊ ಸಾಸ್ ಥರನೇ ಇದೆ, ಆದರೆ ಇದು ಕೆಂಪು ಮೆಣಸಿನ್ಕಾಯಿ ಚಟ್ನಿ. ಇದು ಹಾಕಿದ ನಂತರ ಒಂದು ಮೊಟ್ಟೆನ ಒಡ್ಕೊಂಡು ಇದಕ್ಕೆ ಹಾಕ್ಕೋಬೇಕು. ಮೊಟ್ಟೆನ ಇದಕ್ಕೆ ಹಾಕಿದ ತಕ್ಷಣ ಸ್ಮೆಲ್ ಸಖತ್ತಾಗಂದರೆ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಮೊಟ್ಟೆನ ಫುಲ್ ದೋಸೆ ಎಷ್ಟಿದೆಯೋ ಅಷ್ಟಕ್ಕೂ ಅದನ್ನು ಸ್ಪ್ರೆಡ್ ಮಾಡಿಕೊಂಡಾಗ ಅದು ಆ ಬಿಸಿಗೆ ಈ ಮೊಟ್ಟೆನೂ ಬೇಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಸ್ವಲ್ಪ ಬೆಂದಿದ ನಂತರ ಇದಕ್ಕೆ ಬೇಯಿಸಿಟ್ಕೊಂಡಿರುವಂತಹ ಆಲೂಗಡ್ಡೆನ ಹಾಕ್ಕೊತಾ ಇದ್ದೀನಿ. ಆಲೂಗಡ್ಡೆ ಹಾಕಿ ಅದಕ್ಕೆ ಕ್ಯಾರೆಟು, ಕ್ಯಾಪ್ಸಿಕಮ್ಮು ಬೇಯಿಸಿಟ್ಕೊಂಡಿರುವಂತಹ ಬಟಾಣಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕಿ ದೋಸೆಗೆ ನಾವು ಕೆಂಪು ಚಟ್ನಿ ಪೇಸ್ಟ್ನ ಹಾಕ್ಕೊಂಡಿರೋದ್ರಿಂದ ಖಾರ ಅವಶ್ಯಕತೆ ಇರಲ್ಲ.
ಆವಾಗಲೇ ಅದು ಸ್ಪ್ರೆಡ್ ಮಾಡ್ಕೋಬೇಕು. ಈಗ ಇದಕ್ಕೇನು ಖಾರ ಹಾಕಿಲ್ಲ.
ಖಾರ ಯಾಕಂದರೆ ಕೆಂಪು ಮೆಣಸಿನ್ಕಾಯಿ ಚಟ್ನಿಯಲ್ಲೇ ಖಾರ ಇರುತ್ತೆ. ಬೇಕಾದವರು ಪೆಪ್ಪರ್ ಪೌಡರ್ ಅಥವಾ ಖಾರದ ಪುಡಿ ಹಾಕೋಬೋದು, ಖಾರ ಜಾಸ್ತಿ ಬೇಕು ಅಂದವರು. ಇಷ್ಟನ್ನು ಹಾಕಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ಇದು ಬೇಯಿಸ್ತಾ ಬೇಯಿಸ್ತಾನೆ ತಿನ್ನಬೇಕು ಅನಿಸ್ತಾ ಇರುತ್ತೆ, ಅಷ್ಟು ಒಳ್ಳೆ ಟೇಸ್ಟ್ ಅಂದ್ಕೊತೀನಿ. ಆಲೂ ಸ್ಮ್ಯಾಶರಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ಸಾಕು, ದೋಸೆಗೆ ಎಲ್ಲ ನಾವು ಹಾಕಿರೋ ಪದಾರ್ಥ ಎಲ್ಲ ದೋಸೆಗೆ ಹಿಡಿಯುತ್ತೆ. ಮತ್ತು ಮೊದಲೇ ನಾವು ಬಟಾಣಿನೂ ಆಲೂಗಡ್ಡೆ ಬೇಯಿಸಿರೋದ್ರಿಂದ ಅದು ಬೇಗ ಬೇಯೋ ಅವಶ್ಯಕತೆಯೇ ಇರಲ್ಲ. ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು, ಈರುಳ್ಳಿ ಬೇಗ ಬೆಂದ್ಬಿಡುತ್ತೆ ಇದು ಬಿಸಿಗೆ. ಕೊನೆಯದಾಗಿ ನಾನು ಮತ್ತೆ ಅದನ್ನು ಕೆಂಪು ಮೆಣಸಿನ್ಕಾಯಿ ಚಟ್ನಿನ ಹಾಕೋತಾ ಇದ್ದೀನಿ ಖಾರಕ್ಕೆ. ಇದು ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಬೇಯಕ್ಕಿಡಬೇಕು. ಇದು ಬೇಗ ಬೆಂದುಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನಾವು ಇದನ್ನು ಬೇಯಿಸ್ಕೋಬೇಕು. ಇದು ತಿಂತಾಯಿದ್ರೆ ನಮ್ಮ ಬೇರೆ ದೋಸೆನೇ ನೆನಪಾಗಲ್ಲ, ಅಷ್ಟೇ ಒಂದು ಚೆನ್ನಾಗಿರುತ್ತೆ. ಒಬ್ಬರಿಗೆ ಒಂದು ದೋಸೆನೇ ಹೊಟ್ಟೆ ತುಂಬಿಡುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಇದರಲ್ಲೇ ಆ ಮಸಾಲೆ ಎಲ್ಲ ಇರೋದ್ರಿಂದ ಸಖತ್ತಾಗಿರುತ್ತೆ. ಇದು ಚೆನ್ನಾಗಿ ಮೊಟ್ಟೆ ಎಲ್ಲ ಬೆಂದಾದಮೇಲೆ ಮತ್ತೆ ನಾವು ಇದನ್ನು ಉಲ್ಟಾ ಮಾಡ್ಕೋಬೇಕು. ಇದು ಉಲ್ಟಾ ಮಾಡ್ಕೊಳುವಾಗ ಸ್ವಲ್ಪ ನೋಡ್ಕೋಬೇಕು, ಅದು ಕಿತ್ಕೊಳ್ಳೋ ಸಾಧ್ಯತೆ ಇರುತ್ತೆ. ನೋಡಿಕೊಂಡು ನಾವು ಇದನ್ನು ತಿರುಗಿಸ್ಕೊಂಡ್ರೆ ಇದು ಚೆನ್ನಾಗಿರುತ್ತೆ. ಮತ್ತು ಅದನ್ನು ಉಲ್ಟಾ ತಿರುಗಿಸಿ ಸ್ವಲ್ಪ ಆಯಿಲ್ ಹಾಕಿ ಮತ್ತೆ ಇದನ್ನು ಬೇಯಿಸಬೇಕು. ನಾವು ಹಾಕಿರೋ ಪದಾರ್ಥ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತಾ ಇರುತ್ತೆ. ಮತ್ತೆ ಇದನ್ನು ತಿರುಗಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಸಖತ್ತಾಗಂದರೆ ಸಖತ್ತಾಗಿರುತ್ತೆ. ನಾವು ಆಮ್ಲೆಟ್ ತಿಂದಿರ್ತೀರಿ, ದೋಸೆ ಎಲ್ಲ ಹಾಕ್ಕೊಂಡು ತಿಂದಿರ್ತೀರಿ, ಆದರೆ ಈ ಥರ ಒಂದು ಡಿಶ್ನ ನಾವು ಮಾಡಿರಲ್ಲ. ಫಸ್ಟ್ ಟೈಮ್ ಮಾಡಿದಾಗ ಅಂತೂ ಮನೇಲಿ ಎಲ್ಲರೂ ಇಷ್ಟಪಟ್ಕೊಂಡು ಇದನ್ನು ತಿಂದರು, ಸಖತ್ತಾಗಿದೆ ಅಂತ. ನೀವು ಮನೇಲಿ ಟ್ರೈ ಮಾಡಿ, ವಿಡಿಯೋ ಇಷ್ಟ ಆಗುತ್ತೆ. ಇದನ್ನು ಸಾಸ್ ಜೊತೆ ಡಿಪ್ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಚಟ್ನಿ ಬೇಕಾದರೆ ಚಟ್ನಿನೂ ಹಾಕೋಬೋದು, ಬಟ್ ಸಾಸ್ ಮಾತ್ರ ಇದಕ್ಕೆ ಒಳ್ಳೆ ಟೇಸ್ಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಾವು ಯಾವಾಗಲೂ ವೆರೈಟಿ ವೆರೈಟಿ ಏನಾದರೂ ಮಾಡ್ಕೊಂಡು ತಿಂತಾನೆ ಇರ್ತೀರಿ, ಆದರೆ ಇದು ಒಂದು ವೆರೈಟಿ ಡಿಶ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಸರಿ ಇದನ್ನು ಮನೇಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆದರೆ ಇದನ್ನು ಸಾಸ್ ಜೊತೆ ಡಿಪ್ ಮಾಡ್ಕೊಂಡು ತಿಂತಾಯಿದ್ರೆ ನಮಗೆ ಬೇರೆ ದೋಸೆ ನೆನಪಾಗೋದೇ ಇಲ್ಲ. ಯಾಕಂದರೆ ಎಗ್ಗು, ವೆಜಿಟೇಬಲ್ಸು ಎಲ್ಲ ಇರೋದ್ರಿಂದ ಇದು ತುಂಬಾ ಸಖತ್ತಾಗಿರುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ವಿಡಿಯೋಗೆ ಲೈಕ್ ಮಾಡಿರಿ. Thank you friends, bye.